ನಮಸ್ಕಾರ ಎಲ್ರಿಗೂ. ಈ ದಿನದ ಈ ವಿಶೇಷ ವಿಡಿಯೋ ಏನಪ್ಪ ಅಂದರೆ ಕಾರ್ತಿಕ ಮಾಸದ ವಿಶೇಷತೆಯನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿಯಾಗಿ ಕೇಳಿ. ಕಾರ್ತಿಕ ಮಾಸವು ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಬರುವ ಒಂದು ಪುಣ್ಯದ ತಿಂಗಳು. ಇದನ್ನು ವಿಷ್ಣು ಮತ್ತು ಶಿವನ ಆರಾಧನೆಗೆ ಮೀಸಲಿಡಲಾಗಿದೆ. ಈ ಮಾಸದಲ್ಲಿ ವಿಶೇಷವಾಗಿ ದೀಪ ಹಚ್ಚುವುದು, ನದಿ ಅಥವಾ ಕೊಳದಲ್ಲಿ ಸ್ನಾನ ಮಾಡುವುದು, ತುಳಸಿ ಪೂಜೆ, ಉಪವಾಸ ಮತ್ತು ದಾನ ಧರ್ಮ ಮಾಡುವುದರಿಂದ ಪಾಪಗಳು ದೂರವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಕಾರ್ತಿಕ ಮಾಸದ ಮಹತ್ವ: ವಿಷ್ಣು ಮತ್ತು ಶಿವನ ಆರಾಧನೆ. ವಿಷ್ಣುವು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವ ಮಾಸ ಇದಾಗಿದೆ. ಆದ್ದರಿಂದ ವಿಷ್ಣುವಿನ ಪೂಜೆ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ಶಿವನ ಆರಾಧನೆಯು ಈ ತಿಂಗಳಲ್ಲಿ ಮುಖ್ಯವಾಗಿದ್ದು, ದೀಪೋತ್ಸವವು ಇದಕ್ಕೆ ಸಾಕ್ಷಿಯಾಗಿದೆ. ದೀಪಾರಾಧನೆ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದು ವಿಶೇಷ ಮಹತ್ವವನ್ನು ಪಡೆದಿದೆ. ಅಂಧಕಾರವನ್ನು ಕಳೆಯುವುದರ ಜೊತೆಗೆ ಮನಸ್ಸಿನ ಅಜ್ಞಾನವನ್ನು ನಿವಾರಿಸುತ್ತದೆ ಎಂದು ನಂಬಲಾಗಿದೆ. ದೀಪಾರಾಧನೆ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದು, ಸ್ನಾನ, ನದಿಯಲ್ಲಿ ಸ್ನಾನ ಮಾಡುವುದು, ತುಳಸಿ ಪೂಜೆ ಮಾಡುವುದು, ಉಪವಾಸ ಮತ್ತು ದಾನ ಧರ್ಮದಿಂದ ಪುಣ್ಯ ಲಭಿಸುತ್ತದೆ. ಜನ್ಮ ಜನ್ಮಾಂತರಗಳ ಪಾಪಗಳು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿ ಪೂಜೆ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ತುಳಸಿ ಪೂಜೆ ಮಾಡುವುದು ಮತ್ತು ತುಳಸಿ ಗಿಡದ ಮುಂದೆ ದೀಪ ಹಚ್ಚುವುದು ಲಕ್ಷ್ಮೀನಾರಾಯಣರ ಕೃಪೆಗೆ ಪಾತ್ರರನ್ನಾಗಿಸುತ್ತದೆ. ದಾನ ಮತ್ತು ಉಪವಾಸ. ಈ ಮಾಸದಲ್ಲಿ ಅನ್ನದಾನ ಮಾಡುವುದರಿಂದ ಪಾಪಗಳು ನಾಶವಾಗುತ್ತವೆ ಎಂದು ಹೇಳಲಾಗಿದೆ. ಏಕಾದಶಿ ಉಪವಾಸ ಮತ್ತು ಕಾರ್ತಿಕ ಸ್ನಾನ ಮಾಡುವುದರಿಂದ ವಿಷ್ಣುವಿಗೆ ಸಂತೃಪ್ತಿ ಸಿಗುತ್ತದೆ. ಕಾರ್ತಿಕ ಮಾಸದಲ್ಲಿ ಮಾಡಬೇಕಾದ ಕೆಲವು ಕ್ರಮಗಳು: ಸೂರ್ಯೋದಯಕ್ಕೆ ಮುನ್ನ ಸ್ನಾನ. ಸೂರ್ಯೋದಯಕ್ಕೆ ಮುನ್ನ ನದಿಯಲ್ಲಿ ಸ್ನಾನ ಮಾಡುವುದು ಶ್ರೇಷ್ಠಕರ. ಸಾಧ್ಯವಾಗದಿದ್ದರೆ ಸ್ನಾನದ ನೀರಿನಲ್ಲಿ ಗಂಗಾಜಲವನ್ನು ಬೆರೆಸಿ ಮನೆಯಲ್ಲಿ ಸ್ನಾನ ಮಾಡಬಹುದಾಗಿದೆ. ದೀಪ ಹಚ್ಚುವುದು. ಪ್ರತಿದಿನ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ದೀಪ ಹಚ್ಚಬೇಕು. ಉಪವಾಸ. ಕಾರ್ತಿಕ ಮಾ ಏಕಾದಶಿಯಲ್ಲಿ ಅಥವಾ ಇಡೀ ತಿಂಗಳು ಉಪವಾಸ ಮಾಡುವುದು ಶ್ರೇಷ್ಠಕರ. ದಾನ ಮಾಡುವುದು. ಈ ಮಾಸದಲ್ಲಿ ನಿರ್ದಿಷ್ಟ ವಸ್ತುಗಳನ್ನು ದಾನ ಮಾಡುವುದರಿಂದ ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಗೀತಾ ಪಠಣ. ಭಗವದ್ಗೀತೆಯ ಪಠಿಸುವುದರಿಂದ ಜ್ಞಾನಾರ್ಜನೆಯಾಗುತ್ತದೆ ಮತ್ತು ಪಾಪಗಳು ದೂರವಾಗುತ್ತದೆ. ಕಾರ್ತಿಕ ಮಾಸದ ದೋಷಗಳು ಏನು ಮಾಡಬಾರ್ದು ಅಂದರೆ, ಈ ಮಾಸದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸುವುದರಿಂದ ಸಮೃದ್ಧಿ ಹೆಚ್ಚಾಗುತ್ತದೆ. ಅದಕ್ಕೆ ಕೆಲವು ಕೆಲಸಗಳನ್ನು ಮಾಡುವುದನ್ನು ತಪ್ಪಿಸಬೇಕು.
ಗಮನ ಹರಿಸುವ ವಿಷಯ ಏನಪ್ಪ ಅಂದರೆ, ಈ ಮಾಸದಲ್ಲಿ ದೇವಸ್ಥಾನದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಉದಾಹರಣೆಗೆ, ಶಿವ ದೇವಸ್ಥಾನ ನಂದಿ ಮತ್ತು ಲಿಂಗದ ನಡುವೆ ಓಡಾಡಬಾರದು. ದೇವರ ಪೂಜೆಗೆ ಬೇಕಾದ ವಸ್ತುಗಳನ್ನು ಮೊದಲೇ ಸಿದ್ಧಪಡಿಸಿಕೊಳ್ಳಬೇಕು. ಆರಂಭದ ಊಟ ಮಾಡುವ ಮುಂಚೆ ಧ್ಯಾನ ಮಾಡಿ ನಂತರ ಭೋಜನ ಮಾಡಬೇಕು. ದೀಪ ಹಚ್ಚುವಾಗ ಅಶುದ್ಧ ವಸ್ತುಗಳನ್ನು ಬಳಸಬಾರದು. ಈ ಈ ರೀತಿಯಾಗಿ ಕಾರ್ತಿಕ ಮಾಸದ ವಿಶೇಷತೆಯನ್ನು ಕೇಳಿದ್ದೀರಾ. ತುಂಬ ಧನ್ಯವಾದಗಳು ನಿಮಗೆಲ್ಲರಿಗೂ. ನಮಸ್ಕಾರ.